ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮಗೆ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ದಿವಸ ತೆಗೆದುಕೊಂಡು ಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಇಡ್ಲಿಗಳನ್ನು ತ ಹದಿನೈದು ವರ್ಷಗಳಿಂದ ಹಾಕಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಚಟ್ನಿ ತುಂಬ ಸ್ಪೆಷಲ್ ಆಗಿರ್ತದೆ. ಈ ಚಟ್ನಿಯನ್ನು ಸವಿದು ನೋಡೋಣ. ಅದಕ್ಕಿಂತ ಮುಂಚೆ ನಾವು ಈ ಹೋಟೆಲಿನ ಮಾಲೀಕರಾದಂತಹ ರಾಘವೇಂದ್ರರವರನ್ನ ಮಾತಾಡ್ಸೋಣ. ಬನ್ನಿ ವೀಕ್ಷಕರೇ, ಆ ಹೋಟೆಲ್ನೊಳಗಡೆಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ. ನಮಸ್ತೆ ಪ್ರಿಯ ವೀಕ್ಷಕ ಬಂಧುಗಳೇ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೀನಿ. ಅದು ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಬರ್ತದೆ. ಶ್ರೀ ಗುರು ರಾಘವೇಂದ್ರ ಇಡ್ಲಿ ಸೆಂಟರ್ನಲ್ಲಿ ನಾನಿದ್ದೀನಿ. ಈ ಶ್ರೀ ಗುರು ರಾಘವೇಂದ್ರ ಇಡ್ಲಿ ಸೆಂಟರ್ ನ ಮಾಲಕರನ್ನ ಮಾತಾಡ್ಸೋಣ.
ಚಾಲೂ ಐತಿ ಸರ್.
ಅದರ ಗುಟ್ಟನ್ನ ಅಲ್ಲಿ ಹೋಟೆಲಲ್ಲಿ ಹೇಳಿಲ್ಲ, ಚಟ್ನಿ ಹೇಗ್ ಮಾಡ್ತಾರಂತ. ಇವರಾದ್ರೂ ಹೇಳ್ತಾರ ಇಲ್ವಾ ಅಂತ ಕೇಳಿ ಮಾಹಿತಿ ತಿಳ್ಕೊಳ್ಳೋಣ. ನಮಸ್ತೆ ಇವ್ರೆ. ನಮಸ್ತೆ ಇವರೇ.
ನಮಸ್ಕಾರ ಸರ್.
ಹಾ, ತಮ್ಮ ಪರಿಚಯ ಮಾಡಿ ತಮ್ಮ ಶ್ರೀ ಗುರು ರಾಘವೇಂದ್ರ ಇಡ್ಲಿ ಸೆಂಟರ್ ಬಗ್ಗೆ ಮಾಹಿತಿ ಕೊಡ್ರಿ.
ಏನು ಸರ್, ಗುರು ರಾಘವೇಂದ್ರ ಹೋಟೆಲ್ ಅನ್ನೋದು ಈಗ ಸುಮಾರು ಹದಿನೈದರಿಂದ ಹದಿನೆಂಟು ವರ್ಷ ಆತು ರೀ. ಅವಾಗ ಒಂದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಪಲಾವ್ ಇದ್ದಾಗ ಮಾಡಕ್ಕೆ ಕುಂತೀವಿ. ಈಗ ಸುಮಾರು ಮೂವತ್ತು ರೂಪಾಯಿ ಪಲಾವು, ಎಂಟು ರೂಪಾಯಿ ಇಡ್ಲಿ ಈಗ ಸದ್ಯ ಪ್ರೆಸೆಂಟ್ ರೇಟ್ ಐತೆ ಸರ್. ಎಂಟು ರೂಪಾಯಿ ವಡ. ನಮಗೆಲ್ಲ ರಾಘವೇಂದ್ರ ಅಂತ ಕರೀತಾರೆ ಸರ. ನಾವು ಗುರುಗಳ ಮಂತ್ರಾಲಯ ಅಜ್ಜರ್ದು, ರಾಘವೇಂದ್ರ ಅಜ್ಜರ್ದು ಹೆಸರೇ ಇಟ್ಟಿವಿ ಇದಕ್ಕೆ ಏನು ರೀ. ಹಾಗಾಗಿ ರಾಘವೇಂದ್ರ ಅಜ್ಜಲ್ಲಿ ಕೃಪೆಲಿಂದ ಚಲೋ ಐತಿ. ದಿವಸ ಸುಮಾರು ಏನಿಲ್ಲ ಅಂದ್ರೆ ಒಂದು ಆಗತ್ತೆ ರೀ, ಹೆಚ್ಚು ಕಡಿಮೆ ವ್ಯಾಪಾರ ಆಗತ್ತೆ ರೀ.
ಹ್ಮ್
ವ್ಯಾಪಾರಕ್ಕೇನು ಕಡಿಮೆ ಇಲ್ಲ ರೀ, ವ್ಯಾಪಾರ ಏನು ಆಗತ್ತೆ ರೀ, ಆಗತ್ತೆ, ಹಂಗೇನಿಲ್ಲ, ಅದಕ್ಕೇನು ನಮಗೆ ಕೊರತೆ ಏನಿಲ್ಲ.
ಹ್ಮ್ ಹ್ಮ್
ಒಳ್ಳೆಯ ನಾವು ಅದ್ರಾಗ ಶೇಂಗಾ, ಜ್ವಾರಿ, ಬೆಳ್ಳುಳ್ಳಿ ಹಿಂಗೆ ಸ್ವಲ್ಪ ಚೆನ್ನಾಗಿರೋದು ರೆಡ್ ಉಪ್ಪು, ಆಯುರ್ವೇದಿಕ್ ಉಪ್ಪು ತೊಗೊಂಬಂದು ಎಲ್ಲ ಹಾಕ್ತೀವಲ್ಲ, ಆಯುರ್ವೇದಿಕ್ ಉಪ್ಪು ಎಲ್ಲ ತಂದು ಹಾಕ್ತೀವಲ್ಲ, ಸ್ವಲ್ಪ ಟೇಸ್ಟ್ ಬರುತ್ತೆ, ರುಚಿ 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 ಬರುತ್ತೆ ಸರ.
ಹ್ಮ್ ಹ್ಮ್ ಹಾಂ, ಜೋರು ಹೇಳಿ. ಕಡೆ ನಮ್ಮ ಕಡೆಗೆ ಅದು ಹಾಂ
ಹಾಗಾಗಿ ನಮ್ಗೆ ಇಲ್ಲಿ ಒಂದು ಸ್ವಲ್ಪ ಚೆನ್ನ ಚಟ್ನಿ ಚೆನ್ನಾಗಿರೋದಕ್ಕೆ ಜನ ಸುತ್ತಮುತ್ತಲ ಹಳ್ಳಿ ಜನ, ಇಳಕಲ್ ಜನ, ಇಲ್ಲಿ ಸ್ವಲ್ಪ ಸುತ್ತಮುತ್ತಲ ಗಡ ತಾವರ್ಗೇರಿಲಿಂದ ಜನ ಬಂದು ಟಿಫಿನ್ ಮಾಡಿ ಹೋಗ್ತಾರೆ ನೈಟ್.
ಹಾಂ ಹಾಂ ಈ ಉಪ್ಪು ಎಲ್ಲಿಂದ ತರಿಸ್ತೀರಿ ಇದನ್ನ?
ಉಪ್ಪು ಗಡ ಸರ, ಗಡ ಸಿಗಲಿಲ್ಲ ಅಂದ್ರೆ ಗದಗ ಮಾತ್ರ ಫೋನ್ ಇಲ್ಲಿ ಸಿಗಲ್ಲ ಸರ್ ಇಲ್ಲಿ.
ಕೆಂಪು ಉಪ್ಪು ಎಲ್ಲೆಲ್ಲಿ ಸಿಗೋದಿಲ್ಲ. ಹಾಂ, ಇದು ನಿಮ್ಮ ಟೇಸ್ಟ್ ಈಗ ಎಲ್ಲರೂ ಟೇಸ್ಟ್ ಚೆನ್ನಾಗಿದೆ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಆ ಟೇಸ್ಟಿನ ಒಂದು ಗುಟ್ಟು ಏನು ಅಂತ?
ಅದೇ ಅದೇ ಹೇಳಿದ್ನಲ್ಲ ಸರ್, ನಾವು ಶೇಂಗಾ ಶೇಂಗಾ ಜಾಸ್ತಿ ಹಾಕ್ತೀವಿ, ಜವಾರಿ ಬೆಳ್ಳುಳ್ಳಿ ಹಾಕ್ತೀವಿ, ಪುಟಾಣಿ ಹಾಕ್ತೀವಿ, ಹಾಂ ಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಚ
ಅದೇ ಉಪ್ಪೇ ಕಾರಣ. ಹಾಂ, ಹ್ಞೂ. ಕುಷ್ಟಗಿಯಲ್ಲಿ ನಿಮ್ಮ ಮೊದಲ ಅಂಗಡಿ ಎಲ್ಲಿತ್ತು ರೀ?
ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದ್ಗಡೆನೇ ಐತೆ ಸರ್. ಇಲ್ಲೇ ಬಾ ಅವಾಗಾದ್ರೂ ಬಂಡ್ಯಾಗ ಐತಿ, ಅಲ್ಲಿನೂ ಇಲ್ಲೇ ಐತ್ರಿ.
ಹದಿನೈದು ವರ್ಷದಿಂದ ಇಲ್ಲೇ ಇದೆ.
ಬಾ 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 ಇಲ್ಲೇ ಬಂಡಿ ಒಳಗೆ ಐತ್ರಿ, ಅವಾಗಾದ್ರೂ ಬಂಡಿ ಒಳಗೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ನಮ್
ಸಸ್ತಾದ್ದು ಏನಿಲ್ಲ ಸರ, ಹಾಗೇನಿಲ್ಲ, ಒಂದು ಒಳ್ಳೆ ರೇಟ ಕೊಡ್ತೀವಿ, ಹಾಗೇನಿಲ್ಲ ಸಸ್ತಾ ಗಿಸ್ತಾ ಅನ್ನೋದು ಏನಿಲ್ಲ ರೀ.
ನಮಸ್ತೆ. ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಟೇಸ್ಟ್ ಕೊಡ್ತೀರಿ, ಒಳ್ಳೆ ದುಡ್ಡನ್ನು ತೊಗೊಂತೀರಿ ಅಂತ ಹೇಳ್ತೀವಿ.
ಹದಿನೈದು ವರ್ಷದಿಂದನೂ ರೇಟ್ ಏನಿತ್ತು, ಈಗ ಏನೈತೆ ಅದೆಲ್ಲ ಹೇಳಿ.
ಆವಾಗ ಒಂದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಪಲಾವ್ ಇತ್ತು ಸರ್ ಅವಾಗ.
ಹ್ಞೂ
ಈಗ ಸದ್ಯ ಈಗ ಹೇಳ್ತೀನಲ್ಲ ರೀ, ಎಂಟು ರೂಪಾಯಿ ಇಡ್ಲಿ, ಮೂವತ್ತು ರೂಪಾಯಿ ಪಲಾವ್ ಸರ್, ಎಂಟು ರೂಪಾಯಿ ವಡ.
ಹ್ಞೂ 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 ಮತ್ತು ನಿಮ್ಮಲ್ಲಿ ಲೇಬರ್ ಎಲ್ಲ ಎಷ್ಟು ಜನ ಕೆಲಸ ಮಾಡ್ತಾರೆ?
ಲೇಬರ್ ಅದಾರ ಸರ್. ಮೊದಲು ನಾವು ಮನೆಯಾರ ಮಾಡ್ತಿದ್ರು, ನಮ್ಮ ನಮ್ಮ ಅಣ್ಣ ತಮ್ಮರು ನಾವು ಮಾಡ್ತಿದ್ವಿ.
ಹ್ಞೂ
ಈಗ ಅಣ್ಣ ತಮ್ಮರೆಲ್ಲ ಬೇರೆ ಆಗಿದ್ದಕ್ಕೆ ಮತ್ತೀಗ ನಾವು ಬೇರೆ ಮಾಡಕ್ಕೆ ಕುಂತೀವಿ.
ಹ್ಞೂ
ಈಗ ಲೇಬರ್ ಏನಿಲ್ಲ ಅಂದ್ರೆ ಒಂದು ಹದಿನಾರರಿಂದ ಹದಿನೆಂಟು ಜನ ಅದಾರ.
ಹದಿನಾರರಿಂದ ಹದಿನೆಂಟು ಜನ ಕೆಲಸ ಮಾಡ್ತೀರಿ ಎಲ್ಲ ಸೇರಿ.
ಹ್ಞೂ ಹಾಂ ಹಾಂ ಬೆಳಗ್ಗೆ ಮೂ ಎರಡು ಗಂಟೆ ಮೂರು ಗಂಟೆಗೆ ಚಾಲು ಆಗಿದ್ದು ನೈಟ್ ಒಂಬತ್ತುವರೆ ಹತ್ತರ ತನಕ ಇರುತ್ತೆ.
ಹಾಂ, ಬೆಳಗ್ಗೆಯಿಂದ ಅಲ್ಲಿವರೆಗೂ ಕೆಲಸ ಮಾಡ್ತೀರಿ.
ಹ್ಞೂ
ಹ್ಞೂ ಹ್ಞೂ ಮತ್ತು ಏನು ಶ್ರೀ ಗುರು ರಾಘವೇಂದ್ರ ಇಡ್ಲಿ ಸೆಂಟರ್ನ ವಿಶೇಷ ಏನು? ಮತ್ತು ಏನೇನು ಏನೇನು ಫುಡ್ ನಿಮ್ಮಲ್ಲಿ ಫುಡ್ ಸಿಗುತ್ತೆ?
ವಿಶೇಷ ಏನಿಲ್ಲ ರೀ, ಟಿಫಿನ್ ಚೆನ್ನಾಗಿರುತ್ತಂತ ಎಲ್ಲರೂ ಬರ್ತಾರೆ ಅಷ್ಟೇ.
ಏನೇನು ಟಿಫಿನ್ ಕೊಡ್ತೀರಿ?
ಅದೇ ಇಡ್ಲಿ ವಡಾ ಪಲಾವ್ ರೀ.
ಹ್ಞೂ
ಮೊದ್ಲು ಇಲ್ಲಿ ಕೆಳಗಡೆ ಹೋಟೆಲ್ ಇತ್ತಲ್ಲ, ತೆಗ್ದೀವಿ ಈಗ.
ಹ್ಞೂ ಹ್ಞೂ
ಈಗ ಮೇಲೆ ಅಂದರೆ ಬಂಡಿ ಒಳಗೆ ಇಡ್ಲಿ ವಡಾ ಪಲಾವ್ ಕೊಡ್ತೀವಿ.
ಹ್ಞೂ ಹ್ಞೂ
ಚಟ್ನಿ ಒಳಗೆ ಮೇನ್ ಶೇಂಗಾ ಹಾಕ್ತೀವಿ ಸರ್. ಶೇಂಗಾ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀವಿ, ಮೆಣ್ಸಿನ್ಕಾಯಿ ರೋಸ್ಟ್ ಮಾಡ್ಕೊತೀವಿ, ಅಲ್ಲ ಕೊತ್ತಂಬರಿ ಬೆಳ್ಳುಳ್ಳಿ ಇವೆಲ್ಲ ಒಳ್ಳೆಯ ಐಟಮ್ ಹಾಕ್ತೀವಿ.
ಹ್ಞೂ ನಮಸ್ತೆ ಅಣ್ಣ.
ನಮಸ್ತೆ ರೀ.
ಹಾಂ, ತಮ್ಮ ಹೆಸರು?
ಶರಣಪ್ಪ ಅಂತ.
ಹಾಂ ಹಾಂ ಏನು ಮಾಡ್ತೀರಿ ಇಲ್ಲಿ ನೀವು?
ನಾವಿಲ್ಲಿ ಇಡ್ಲಿ ಭಟ್ರಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಇಡ್ಲಿ ಭಟ್ರಾಗಿ ಕೆಲಸ ಮಾಡ್ತೀರಿ.
ಹೌದು.
ಹಾಂ, ನಿಮ್ಮ ಇವ್ರು ರಾಘವೇಂದ್ರ ಅವರು ಹೆಂಗೆ ನಿಮ್ಮ ಓನರ್ ಅವರು?
ನಮ್ಮ ಹೌದು, ನಮ್ಮ ಮಾಲಕ್ರೇ ಅವರು.
ಹಾಂ, ಹೇಳ್ರಿ ಓನರ್ ಬಗ್ಗೆ.
ಓನರು ಈಗ ನಮ್ಮ ಓನರು ಭಾಳ ಒಳ್ಳೆಯವ್ರು ರೀ.
ಏ ನಿಮ್ಮ ಓನರ್ ಈಗ ರಾಘವೇಂದ್ರ ಅವರಲ್ವಾ ನಿಮ್ಮ ಓನರು?
ಹಾಂ, ಹೌದು ಹೌದು.
ಹಾಂ ಹಾಂ ಎಷ್ಟು ವರ್ಷದಿಂದ ಇವ್ರ ಹತ್ರ ಕೆಲಸ ಮಾಡ್ತಿದ್ದೀರಿ?
ನಾವು ಮೂರು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ, ಹೆಂಗೆ ನಿಮ್ಮ ಓನರ್ ಬಗ್ಗೆ ಹೇಳ್ರಿ.
ನಮ್ಮ ಒಳ್ಳೆಯ ಗು ಇದು ಅವರು ಓನರು.
ಹಾಂ
ಅವರು ನಮಗಿಲ್ಲಿ ಇಪ್ಪತ್ತು ಜನರಿಗೆ ಓ ಇದನ್ನು ಕೆಲಸ ಕೊಟ್ಟಾರೆ.
ಹಾಂ
ಒಳ್ಳೆಯ ರೀತಿಯಿಂದ ನಮ್ಮನ್ನೆಲ್ಲ ನೋಡ್ಕೊತಾರೆ.
ಹಾಂ
ಅವರೇ ನಮಗೆ ದೇವ್ರಂದ್ರೆ ತಪ್ಪೇನಿಲ್ಲ.
ವಾ ಸೂಪರ್. ಹಾಂ
ಹೌದು, ಆ ಥರ ಆಗಿ ನಮ್ಮನ್ನು ನೋಡ್ಕೊತಾ ಇದ್ದಾರೆ.
ಹಾಂ, ಅವರು ನಿಮ್ಮ ನಿಮ್ಮ ಪಾಲಿಗೆ ದೇವ್ರು ಇದ್ದಂಗೆ.
ಹಾಂ, ಹೌದೌದು.
ಹೆಂಗೆ?
ಇವತ್ತು ಯಾಕಂದರೆ ನಮಗೆ ಕೆಲಸದಲ್ಲಿ ಏನೇ ಇದು ಇದ್ರೂ ನಮ್ಗೆ ಅವ್ರು ಯಾವುದೇ ರೀತಿಯಿಂದ ಇದನ್ನು ಮಾಡೋದಿಲ್ಲ. ಎಲ್ಲದನ್ನು ಇದನ್ನು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಹಾಂ, ಅನುಸರಿಸ್ಕೊಂಡು ಹೋಗ್ತಾರೆ.
ಹಾಂ
ನಾವು ಅದು ಸರಿಯಾಗಿ ಮಾಡ್ತಾಯಿದ್ದೀವಿ.
ಹಾಂ
ಏನಿಲ್ಲ, ನಮ್ಗೆ ಏನೇ ಇವತ್ತು ಈ ಥರ ಆಗೈತಿ ಹಿಂಗೆ ಏನಂದಾಗ ಎಲ್ಲದಕ್ಕೂ ಸಹಾಯ ಮಾಡ್ತಾರೆ.
ಹಾಂ
ಹ್ಞೂ, ಎಲ್ಲ ರೀತಿಯಿಂದ ನಮ್ಗೆ ಅವರು ದೇವರು ಅಂದ್ರೆ ತಪ್ಪಲ್ಲ.
ಅನುಕೂಲ ಅದ. ವಾ ಸೂಪರ್.
ಹಾಂ, ಹೌದು ಹೌದು ಹೌದು.
ನಿಮ್ಮ ಮಾಲಕರೇ ನಿಮ್ಗೆ ದೇವ್ರು ಇದ್ದಂಗೆ.
ಹ್ಞೂ,
ಹ್ಞೂ ಮತ್ತು ಇವತ್ತು ಏನೇನು ಹಾಕಾಕತ್ತೀರಿ ಇವತ್ತು?
ಈಗ ಇಡ್ಲಿ ವಡೆ ಹಾಕ್ತಾಯಿದ್ದೀವಿ.
ಇಡ್ಲಿ ವಡ.
ಹೌದು.
ಹಾಂ, ನಮಸ್ಕಾರ ಸರ್, ಹೇಳಿರಿ.
ನಮಸ್ಕಾರ, ಹೇಳ್ರಿ. ಅದೇ ನಿಮ್ಮ ಶ್ರೀ ಗುರು ರಾಘವೇಂದ್ರ ಇಡ್ಲಿ ಸೆಂಟರ್ನ ಸ್ಪೆಷಲ್ ಏನು ಅದೆಲ್ಲ ಹೇಳಿ.
ಹೌದು ಸರ್. ಸ್ಪೆಷಲು ಏನು ಸರ, ಇಲ್ಲಿ ಚಟ್ನಿ ಸಲುವಾಗಿ ಎಲ್ಲರು ಬರ್ತಾರೆ ರೀ. ಆಮೇಲೆ ಟಿಫನ್ ಚೆನ್ನಾಗಿರ್ತಂತ ಬರ್ತಾರೆ.
ಹ್ಞೂ
ಏನು ರೀ, ಎಲ್ಲ ದರ್ವಂದು ಇಡ್ಲಿ ವಡೆ ಪಲಾವ್ ಎಲ್ಲ ಪೇಮಸ್ ಇರ್ತೆ ರೀ.
ಹ್ಞೂ
ಎಲ್ಲ ಊರ ಕಡೆ ಜನ ಏನದ ಇಲ್ಲಿ ನಾಷ್ಟ ಮಾಡಿಬಿಟ್ಟು ಬರ್ತಾರೆ.
ಹ್ಞೂ ಎಲ್ಲೆಲ್ಲಿಂದ ಬರ್ತಾರೆ ಅದೇ?
ಬೆಂಗಳೂರು ಏನು ರೀ, ಆಮೇಲೆ ಈ ಕಡೆ ಇಳಕಲ್ಲು, ಗಜೇಂದ್ರಗಡ, ತಾವರ್ಗೆರೆ, ಹನುಮಸಾಗರ, ದೋಟ್ಯಾಳ ಎಲ್ಲ ಸುತ್ತಮುತ್ತ ಹಳ್ಳಿಗಳು ಕೊಪ್ಪಳದವರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬಸ್ಸು, ಬಸ್ ಕಂಡಕ್ಟ್ರು, ಆಮೇಲೆ ಅವರು ಪ್ಯಾಸೆಂಜರು ಎಲ್ಲರೂ ಬಂದು ಇಲ್ಲಿ ನಾಷ್ಟ ಮಾಡ್ತಾರೆ ರೀ.
ಹ್ಞೂ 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 ಎಷ್ಟು ರೂಪಾಯಿ ನಿಮ್ದು ಇಡ್ಲಿ?
ಇಲ್ಲಿ ಸ್ಟಾರ್ಟಿಂಗ ಕಮ್ಮಿ ಇತ್ತು ರೀ, ಈಗ ಎಂಟು ರೂಪಾಯಿ ಇಡ್ಲಿ ಐತೆ ಸರ.
ಎಂಟು ರೂಪಾಯಿ ಇಡ್ಲಿ. ಒಂದು ಪ್ಲೇಟಿಗೆ ಎಷ್ಟು?
ಹಾಂ, ಎಂಟು ಒಂದು ಪ್ಲೇಟು ಮೂವತ್ತು ರೂಪಾಯಿ ಸರ್.
ಮೂವತ್ತು ರೂಪಾಯಿಗೆ ಒಂದು ಪ್ಲೇಟು.
ಹ್ಞೂ,
ಹಾಂ, ಅದರೊಳಗೆ ಎಷ್ಟು ಇಡ್ಲಿ ಇರ್ತವೆ?
ನಾಲ್ಕು ಇಡ್ಲಿ ಬರ್ತಾರೆ.
ನಾಲ್ಕು ಇಡ್ಲಿ. ಹಾಂ, ಮತ್ತು ವಡ ತೊಗೊಂಡ್ರೆ?
ಆಮೇಲೆ ಬೇಡಪ್ಪ ಅಂದ್ರೆ ಮೂರು ಇಡ್ಲಿ ಒಂದು ವಡೆ ಮೂವತ್ತು ರೂಪಾಯಿ ಆತು ರೀ.
ಮೂವತ್ತು.
ಒಂದು ಪಲಾವ್ ಒಂದು ವಡೆ ತೊಗೊಂಡ್ರೆ ಮೂವತ್ತೈದು ಆಗುತ್ತೆ ಸರ.
ಹ್ಞೂ ಹಾಂ ಹಾಂ
ಎರಡು ವಡೆ ತೊಗೊಂಡ್ರೆ ನಲ್ವತ್ತು ರೂಪಾಯಿ ಆಗುತ್ತೆ ಸರ್.
ಹ್ಞೂ
ಈ ಥರ ಐತೆ ಸರ್ ರೇಟು.
ಹ್ಞೂ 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 ಪಲಾವು?
ಪಲಾವ್ ಬರೀ ಪಲಾವ್ ತೊಗೊಂಡ್ರೆ ಮೂವತ್ತು ರೂಪಾಯಿ ಸರ್.
ಹ್ಞೂ ಹ್ಞೂ ಮೊದಲು ಪ್ರಾರಂಭದಲ್ಲಿ ಮಾರಿದ್ರಲ್ಲ, ಅದು ಏನು ರೇಟ್ ಇತ್ತು, ಹೆಂಗೆ ಮಾರಿದ್ರಿ?
ಆವಾಗ ಒಂದು ರೂಪಾಯಿ ಇಡ್ಲಿ ಕೊಟ್ಟಿದ್ದು ಸರ್ ನಾವು.
ಹ್ಞೂ
ಅವಾಗ ಒಂದು ರೂಪಾಯಿ ಇಡ್ಲಿ ಕೊಟ್ಟಾಗ್ಲಿಂದ ಆವಾಗಲಿಂದ ಏನು ಮಾಡಿದ್ರೆ ಅವಾಗ ನಾಷ್ಟ ಮಾಡಿದ್ರೆ ಒಂದು ಸ್ವಲ್ಪ ಚಹಾ ಫ್ರೀ ಇಟ್ಟಿದ್ದು ನಾವು. ಆ ಉದ್ದೇಶದಿಂದ ಆವಾಗ ಗಿರಾಕಿ ಕುಂದಿರ್ಸಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕುಂತಿದ್ದು ಇವಾಗ ಕುಂತವ್ರು.
ಚಹಾ ಫ್ರೀ ಕೊಟ್ಟದಕ್ಕೆ ನಿಮಗೆ?
ಚಹಾ ಫ್ರೀ ಕೊಟ್ಟಿವ್ರಿ ನಾವು ಅವಾಗ.
ಹಾಂ
ನಾನೇ ಸೋಸಿ ಎಲ್ಲ ರೆಡಿ ಮಾಡಿ ಚಹಾ ಫ್ರೀ ಇಟ್ಟಿದ್ರು ನಾವು.
ಹ್ಞೂ
ಈ ಗಿರಾಕಿ ಕುಂದರ್ಸ್ಬೇಕಾದ್ರೆ ಅದೇ ಕಾರಣ.
ಅವಾಗ ಟೈಮಿಂಗ್ ಏನಿತ್ತು ನಿಮ್ಮ ಅಂಗಡಿ?
ಆವಾಗ ಬೆಳಗ್ಗೆ ಟೈಮ್ ಮಾಡ್ತಿದ್ರು. ಬೆಳಗ್ಗೆ ನಾವು ಏನಿತ್ತು ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಇಡ್ಲಿ ವಡೆ ಪಲಾವ್ ನಾವು ರೆಡಿ ಮಾಡ್ಕೊಂಡು ನಾನು ಹಾಕ್ತಿದ್ದೆ, ಇಡ್ಲಿನ ಹಾಕ್ತಿದ್ದೆ, ವಡಾನ ಹಾಕ್ತಿದ್ದೆ, ನಾವೇ ಎಲ್ಲ ರೆಡಿ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಏನು ಸರ್,
ಓಕೆ ಓಕೆ.
ಅವಾಗ ಒಂದು ರೂಪಾಯಿ ಇಡ್ಲಿ ಕೊಟ್ಟಿದ್ದು ಸರ್ ನಾವು.
ಹ್ಞೂ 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 ಅವಾಗ ಯಾರ್ಯಾರು ನೀವು?
ಸ್ಟಾರ್ಟಿಂಗ್ ಒಂದು ರೂಪಾಯಿ ಇಡ್ಲಿ, ಒಂದು ರೂಪಾಯಿ ವಡೆ. ಏನು ರೀ, ನಾನು ನಮ್ಮ ತಮ್ಮ ಇಬ್ಬರೇ.
ಇಬ್ಬರೇ ಮಾಡ್ತಿದ್ರಿ.
ಹೌದು ಸರ್.
ಹಾಂ, ನಿಮ್ಮನ್ನು ಏನಂತ ಕರೀತಾರೆ? ಹೆಸರು ಏನು ನಿಮ್ಮ ಹೆಸರು?
ನನ್ನ ಹೆಸ್ರು ಗಣೇಶ್ ರೀ ಸರ್.
ಗಣೇಶ.
ಹಾಂ, ರಾಘವೇಂದ್ರ.
ಅವರು ರಾಘವೇಂದ್ರ. ಹ್ಞೂ ಹ್ಞೂ ರಾಘವೇಂದ್ರ ಮತ್ತು ಗಣೇಶ್ ಇಬ್ಬರು ಸೇರ್ಕೊಂಡು ಮಾಡಿರೋದು ಇದು ಅಂಗಡಿ.
ನಮ್ಮ ಮನ್ಯಾಗೆ ಇದ್ರು ಇಬ್ಬರು. ಹಾಂ, ಇಬ್ಬರು ಸೇರ್ಕೊಂಡು ಮಾಡ್ಕೊಂಡಿದ್ರು.
ಹಾಂ, ಮೊದಲು ಅವಾಗಿನೂ ಇದೇ ಅಂಗಡಿ.
ಸ್ಟಾರ್ಟಿಂಗ್ ನಮ್ಮ ಕೈಯಾಗ ಒಂದು ರೂಪಾಯಿ ಇದ್ದಿಲ್ಲ ರೀ.
ಹ್ಞೂ ಹ್ಞೂ ಹಾಂ
ಅವರು ಕೊಪ್ಪಳದಾಗಿದ್ದರು, ನಾನು ಗ್ಯಾರೇಜ್ನಾಗ ಇದ್ದೆ. ಗ್ಯಾರೇಜ್ನಾಗ ಟೂ ವೀಲರ್ ಕೆಲಸ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಏನು ರೀ, ಆ ಗ್ಯಾರೇಜ್ ಬಿಟ್ಟು ಆಮೇಲೆ ಈತ ಬಂದ, ನಮ್ಮ ತಮ್ಮ ಬಂದ, ನೋಡಪ್ಪ ಏನ್ರ ಮಾಡಮ್ಮ ಅಂತ ಹೇಳ್ದ.
ಹ್ಞೂ ಹ್ಞೂ
ಆತು ಬಿಡಪ್ಪ, ಏನು ಮಾಡಮ್ಮ, ನಿನ್ನ ತಲೆಗೆ ಏನೈತೆ ಅಂತ. ಇಲ್ಲರಿ, ನಾನು ನಾಷ್ಟಾದ ಟಿಫನ್ ಸೆಂಟ್ರ್ ಮಾಡಮ್ಮ ಅಂತ ಹೇಳ್ದ ನನಗೆ.
ಯಾರು ನಿಮ್ಮ ತಮ್ಮ ಅಂದ?
ಆಯ್ತು, ನಮ್ಮ ನಮ್ಮ ತಮ್ಮರು ಅಂದರು, ಆತು ತೊಗೊಳಪ್ಪ, ನಿನ್ಗೆ ಏನೇನು ಬೇಕು ಎಲ್ಲ ಹೋಗಮ್ಮ, ಸಾಮಾನು ತರಮ್ಮ ಅಂತ.
ಹಾಂ
ನಮ್ಮ ಕಡೆ ಒಂದು ರೂಪಾಯಿ ಇದ್ದಿಲ್ಲ ಸರ್.
ಹಾಂ ಮತ್ತೆ ಹೆಂಗೆ ಪ್ರಾರಂಭ ಮಾಡಿದ್ರಿ ನೀವು?
ಏನು ರೀ, ಇಲ್ಲಿ ಪ ಇಲ್ಲಿ ಪಾಂಡಪ್ಪ ಅಂತ ಇದ್ರು.
ಹಾಂ
ಅವ್ರು ಪಾಂಡಪ್ಪ ಕಡೆ ಹೋಗಿ ಕೇಸಿ ಅವ್ರದ್ದು ಬಂಡೆ ಸಾಮಾನು ಅಂಗಡಿ ಇತ್ತು ರೀ.
ಹಾಂ
ಅಲ್ಲಿ ಹೋಗಿ ಎಲ್ಲ ಅವಾಗ ಎಲ್ಲ ಸಾಮಾನು ಪರ್ಚೇಸ್ ಮಾಡಿದ್ವಿ ನಾವು.
ಹಾಂ
ನಮ್ಗೆ ಏನೇನು ಬೇಕು ಸಾಮಾನು, ಇಡ್ಲಿ ಪಾತ್ರೆ, ಆಮೇಲೆ ಬೋಗಾಣಿ ಎಲ್ಲ, ಚಮಚೆ, ಪುಟ್ಟಿ, ಆಮೇಲೆ ಒಲೆ, ಏನೇನು ಬೇಕು ಎಲ್ಲ ಅಲ್ಲೇ ತೊಗೊಂಡ್ರು.
ಹ್ಞೂ
ಅವಾಗ ಟೈಮ್ನಾಗ ಹದಿಮೂರು ಸಾವಿರ ರೂಪಾಯಿ ಸಾಲ ಮಾಡಿದ್ರು ನಾವು.
ಹ್ಞೂ
ಹದಿಮೂರು ಸಾವಿರ ರೂಪಾಯಿ ಸಾಲ ಮಾಡಿ ಅಂಗಡಿ ಚಾಲು ಮಾಡಿದ್ರು ನಾವು.
ಹ್ಞೂ
ಅಂಗಡಿ ಚಾಲು ಮಾಡಿದ್ದು ಅವಾಗ ಚಾಲು ಆಗಿದ್ದು ಇವಾಗವರೆಗೂ ಕಂಟಿನ್ಯೂ ಐತ್ರಿ.
ಇವಾಗವರೆಗೂ ಕಂಟಿನ್ಯೂ ಐತೆ. ಈ ರೀತಿಯಾಗಿ ಪ್ರಾರಂಭ ಆಯ್ತು ನಿಮ್ಮ ಇಡ್ಲಿ ಸೆಂಟ್ರು.
ಹೌದು ಸರ್. ಹಾಂ ಸರ್.
ಹ್ಞೂ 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 ಓಕೆ. ಬನ್ನಿ ವೀಕ್ಷಕರೇ, ಇಡ್ಲಿಯನ್ನು ಸವಿಯೋಣ, ವಡ ತಿನ್ನೋಣ ಬರ್ರಿ.
ದೋನ್ ಇಡ್ಲಿ ಆ ಪಲಾವ್.
ಹ್ಮ್ ಸೂಪರ್. ನಿಜ, ಯಾಕಂತಂದ್ರೆ ಇಲ್ಲಿ ಚಟ್ನಿ ತುಂಬಾ ತಾಜಾ ಆಗಿದೆ ಮತ್ತು ಇದ್ರದ್ದು ಸವಿಯುವಾಗ ಆ ಕೊಬ್ಬರಿಯ ಸ್ವಾದ ಬರ್ತದೆ. ಜೊತೆಗೆ ಶೇಂಗಾ ಬೀಜನೂ ಕೂಡ ಹಾಕಿದ್ದಾರೆ. ಹ್ಮ್, ಚಟ್ನಿ ಒಳಗ ಹಸಿರು ಮೆಣಸಿನಕಾಯಿಯ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ಹಾಗಾಗಿ ಜನ ಇಲ್ಲಿ ಸಾಗರವಾಗಿ ಬಂದು ಬಂದು ತಿಂದು ಹೋಗ್ತಾ ಇದ್ದಾರೆ. ಈ ಪ್ಲೇಟ್ ಖಾಲಿ ಮಾಡಿಬಿಟ್ಟು ನಾನು ಆಮೇಲೆ ಭೇಟಿ ಆಗ್ತೀನಿ. ಇಲ್ಲಿ ಇಲ್ಲಿ ಇಲ್ಲಿ
ನೋಡ್ರಿ, ಹೋಟೆಲು ಸುಮಾರು ದಿವಸಗಳಿಂದ ನಡೆದೈತಿ.
ಹ್ಮ್ ಬೀಜ ಬೀಜ ಹ್ಮ್ ಹ್ಮ್
ಆದ್ರೆ ಇದು ಚೀಪ್ ಆ್ಯಂಡ್ ಬೆಸ್ಟ್ನಾಗ ಕೊಡ್ತಾರೆ. ಏನು ಈಗ ಎಂಟು ರೂಪಾಯಿಗೊಂದು ಇಡ್ಲಿ, ಎಂಟು ರೂಪಾಯಿಗೊಂದು ವಡೆ, ಭಾಳ ಚೆನ್ನಾಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಆಲ್ಮೋಸ್ಟ್ ಆಲ್ ಬಸ್ ಸ್ಟ್ಯಾಂಡಿನ ಒಂದು ಸಾರ್ವತ್ರಿಕ ಜನರು ಇಲ್ಲಿ ಆಗಮಿಸಿ ಎಲ್ಲರೂ ಇದನ್ನ ಟಿಫಿನ್ ತಗೊಂಡು ಮುಂದೆ ಹೋಗ್ತಾರೆ.
ಹ್ಮ್
ಸಾಯಂಕಾಲ ಡ್ರೈವರು ಕಂಡಕ್ಟ್ರುಗಳು ಪಾರ್ಸಲ್ ಕಟ್ಕೊಂಡು ಹೋಗ್ತಾರೆ.
ಹ್ಮ್
ಇವ್ರದೊಂದು ಹೋಟೆಲ್ ಒಂದು ಭಾಳ ಉತ್ತೇಜನದಾಯಕವಾಗಿ ನಡೆದೈತಿ ಮತ್ತು ಭಾಳ ಟೇಸ್ಟ್ ಆಗಿಯೂ ಇರ್ತೈತಿ, ಏನೂ ತೊಂದರೆ ಇಲ್ಲ.
ಇಡ್ಲಿ ಚಟ್ನಿ ಸ್ಪೆಷಲ್ ಅಂತಾರಲ್ಲ, ಚಟ್ನಿ ಹೆಂಗಿರುತ್ತ?
ಭಾಳ ಚಟ್ನಿ ಭಾಳ ರುಚಿ ರುಚಿಕರವಾಗಿರ್ತೈತಿ. ಚಟ್ನಿ ಏನು ತೊಂದರೆ ಇಲ್ಲ, ರುಚಿಕರವಾಗಿರ್ತೈತಿ. ಮತ್ತು ಯಾವುದೇ ಮತ್ತು ಕಂಪ್ಲೇಂಟ್ ಇಲ್ಲ.
ಹ್ಮ್
ಮತ್ತು ಏನಪ್ಪ ಅಂತಂದ್ರೆ ಇಲ್ಲಿ ಭಾಳ ಜನ ಆಗಮಿಸಿರೋದ್ರಿಂದ ಮೊದಲ ರೊಕ್ಕ ಇಸ್ಕೊಂಡು ಅವ್ರಿಗೆ ಗಿರಾಕಿಗಳಿಗೆ ಇದನ್ನೇನು ಟಿಫನ್ ಕೊಡ್ತಾರೆ.
ಹ್ಮ್ ಹ್ಮ್ ಹಾಂ,
ಯಾಕಂದ್ರೆ ಮುಕ್ಳಿ ಕೈ ಆಡ್ಸ್ಕೊಂಡು ಹೋಗ್ಬಿಡ್ತಾರೆ ತಿಂದು.
ಹೌದು ಸರ್, ಹೌದು ಹೌದು. ಹಾಂ ಹಾಂ
ಯಾಕಂದ್ರೆ ಜನ ನಂಬಕ್ಕಾಗೋದಿಲ್ಲ.
ಹ್ಮ್
ಈಗ ತಿಂತಾರ, ತಿನ್ನತಕ ತಿಂದು ಹಂಗೆ ಮುಕ್ಳಿ ಕೈ ಆಡ್ಸ್ಕೊಂಡು ಹೋಗ್ಬಿಡ್ತಾರೆ.
ಹಾಂ
ಅದು ನಂಬಿಕೆ ಯಾರ ಮ್ಯಾಗ ಇರ್ತೈತಿ? ಯಾರ ಮ್ಯಾಗೂ ನಂಬಿಕೆ ಇರೋದು.
ಹೌದೌದು. ಅದಕ್ಕೆ ಅವರು ದುಡ್ಡು ಮೊದಲು ಇಸ್ಕೊಂಡೆ.
ಮೊದಲ ದುಡ್ಡು ಇಸ್ಕೊಂಡು ಟಿಫನ್ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹಾಂ, ಏನು ಒಂದು ಪ್ಲೇಟಿಗೆ ಏನು ರೇಟ್ ಇದೆ ಸದ್ಯಕ್ಕೆ?
ಈಗ ಒಂದು ಪ್ಲೇಟಿಗೆ ನೋಡ್ರಿ, ಎರಡು ತೊಗೊಂಡ್ರೆ ಹದಿನಾರು ರೂಪಾಯಿ, ಮೂರು ತೊಗೊಂಡ್ರೆ ಇಪ್ಪತ್ತೈದು ರೂಪಾಯಿ.
ಹ್ಮ್ ಹ್ಮ್
ಇಪ್ಪತ್ತೈದು ಇಪ್ಪತ್ತೈದು.
ಭಾಳ ಒಳ್ಳೆ ಮಾಹಿತಿ ಹೇಳಿದ್ರಿ ಸರ್. ತಮ್ಮ ಹೆಸರು?
ನಮ್ಮ ಹೆಸರು ಎಸ್ ಸಿ ಗಣಾಚಾರ್ಯ ಅಂತೇಳಿ, ರಿಟೈರ್ಡ್ ಸೆರಿಕಲ್ಚರ್ ಎಕ್ಸ್ಟೆನ್ಷನ್ ಅಂತ.
ಹಾಂ, ಹಾಂ, ಸೂಪರ್ ಸರ್. ಒಳ್ಳೆ ಒಂದು ಸೆರಿಕಲ್ಚರಲ್ಲಿ ಕೆಲಸ ಮಾಡಿ ಆ, ನಿವೃತ್ತಿ ಹೊಂದಿದವರು.
ಏನು ನಿವೃತ್ತಿ ಹೊಂದಿದ್ರು.
ಓಕೆ ಸರ್, ಓಕೆ, ಧನ್ಯವಾದಗಳು, ನಮಸ್ಕಾರ.